ಹಾಯ್ ಎಲ್ಲರಿಗೂ ನಮಸ್ಕಾರ, ಅಭಿರುಚಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಬಾಳೆಹಣ್ಣಿನಿಂದ ಗಾರ್ಗೆನ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಮತ್ತು ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ. ಬಾಳೆಹಣ್ಣು, ಗೋಧಿ ಹಿಟ್ಟು, ಬೆಲ್ಲ, ಒಣ ಕೊಬ್ಬರಿ ತುರಿ, ಗಸಗಸೆ, ಸೋಡಾ, ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಗೋಧಿ ಹಿಟ್ಟನ್ನು ಒಂದು ಬೌಲ್ನಷ್ಟು ತೊಗೊಂಡಿದ್ದೀನಿ ಮತ್ತು ಕೊಬ್ಬರಿನ ಹುರಿದು ತುರಿದಿದ್ದೀನಿ, ಬೆಲ್ಲ, ಗಸಗಸೆ ಮತ್ತು ಎರಡು ಬಾಳೆಹಣ್ಣು. ಒಂದು ಪಾತ್ರೆಗೆ ನಾನು ನೀರನ್ನು ಹಾಕಿದ್ದೀನಿ. ಕಾದ ನಂತರ ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಕರಗುವರೆಗೂ ಇದನ್ನು ನೀರು ಕುದಿಸ್ಕೊಳ್ಬೇಕು. ಪಾಕ ಮಾಡೋ ಹಾಗಿಲ್ಲ. ಇವಾಗ ಇದು ಕರಗ್ತಾ ಇದೆ, ಕರಗಿದೆ. ಈಗ ನಾನು ಬಾಳೆ ಎರಡು ಬಾಳೆಹಣ್ಣನ್ನು ತಗೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಪೇಸ್ಟ್ ಆಗಿದೆ. ಇವಾಗ ಇವಾಗ ಬೆಲ್ಲದ ನೀರನ್ನು ನಾವು ಈ ಗೋಧಿ ಹಿಟ್ಟಿನೊಳಗೆ ಕಲಸ್ಕೊಳ್ಬೇಕಾಗತ್ತೆ. ಎಲ್ಲವನ್ನ ಹಾಕಿದ್ದೀನಿ ನಾನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಸುಲಭವಾಗಿ ಮಾಡ್ಬೋದು.
ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಡ ನಂತರ ಬಾಳೆಹಣ್ಣಿನ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ಬಾಳೆಹಣ್ಣಿನ ಬದಲಾಗಿ ಕುಂಬಳಕಾಯನ್ನು ಹಾಕ್ತಾರೆ, ಇಲ್ಲಾಂದರೆ ಗೋಧಿ ಹಿಟ್ಟಿನಿಂದ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ನಾವು ಹುಡಿಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಹುಡಿತೀರೋ ಅಷ್ಟು ಚೆನ್ನಾಗಿ ಗಾರ್ಗಿ ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟಾಗುತ್ತೋ ಅಷ್ಟು ಹುಡಿಬೇಕು, ಉಬ್ಬಿ ಬರಬೇಕು, ಆ ಥರ ಹುಡಿಬೇಕಾಗತ್ತೆ. ಇದನ್ನು ಹುಡಿಲಿಲ್ಲ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಬರತ್ತೆ. ಈಗ ನಾನು ಸ್ವಲ್ಪ ಗಸಗಸೆನ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಾಳಿಗೆನ ಸ್ಟಾರ್ಟ್ ಮಾಡಿ ಎಣ್ಣೆನ ಹಾಕ್ತಾಯಿದ್ದೀನಿ. ಕಾದ ನಂತರ ನಾನು ಕೈಯಲ್ಲಿ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನು ಇಟ್ಕೊಂಡು ಒಂದೊಂದಾಗಿ ಬಿಡಬೇಕಾಗತ್ತೆ. ಇಲ್ಲಾಂದರೆ ನೀವು ಒಂದೊಂದೇ ತಗೊಂಡು ಬಿಡಬೇಕು. ಇದೇ ಥರ ಶೇಪ್ ಮಾಡಬೇಕಂತೇನಿಲ್ಲ, ತುಂಬಾ ಚೆನ್ನಾಗಿ ಬರತ್ತೆ. ವಡಿ ಥರ ಉಬ್ಬಿ ಬರತ್ತೆ.
ಚೆನ್ನಾಗಿ ಬಿಡಿಸ್ಕೊಳ್ಬೇಕು ಕಾದ ನಂತರ. ಕಲರ್ ಬಂದಿದೆ ಇವಾಗ. ಜಾರಿಯಲ್ಲಿ ಹಾಕಿ ತೆಗಿತಾ ಇದ್ದೀನಿ. ಈ ಥರ ಕಲರ್ ಆಗಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದೇ ಥರ ನಾನು ಮತ್ತೆ ಈ ಹಿಟ್ಟನ್ನು ಕೂಡ ಇದೇ ಥರ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಕಲರ್ ಬರ್ಗುಡ್ಲೆ ಹೊಳಸ್ಕೋಬೇಕು. ಬೇಗನೆ ತೆಗಿಬಾರ್ದು ಇವನ್ನ, ಒಳಗೆ ಹಸಿ ಉಳಿದ್ಬಿಡತ್ತೆ. ಬ್ರೌನ್ ಆಗುವವರೆಗೂ ಕರಿಬೇಕು ಇವನ್ನ. ಇವು ಕೂಡ ರೆಡಿ ಆಗಿದ್ದಾವೆ. ಬಾಳೆಹಣ್ಣಿನಿಂದ ಮಾಡಿರೋ ಗಾರ್ಗಿ ತುಂಬಾ ಟೇಸ್ಟಿಯಾಗಿರತ್ತೆ. ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾರು ನನ್ನ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.